ಅಂತಾರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ಆಕ್ಸಿಯಂ-4 ಉಡಾವಣೆ ಯಶಸ್ವಿ. ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಅಂತರಿಕ್ಷ ಪ್ರಯಾಣ. ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ನಭದತ್ತ ಯಾನ. ಬಾಹ್ಯಾಕಾಶದಲ್ಲೂ ಮೊಳಗಿದ ಜೈ ಹಿಂದ್ ಘೋಷಣೆ. ಶುಭಾಂಶು ತವರಲ್ಲಿ ಸಂಭ್ರಮವೋ ಸಂಭ್ರಮ. ಹೆಸರು ಬೇಳೆ ಹಲ್ವಾ ಸೇರಿ ಭಾರತೀಯ ಖಾದ್ಯ ಕೊಂಡೊಯ್ದ ಶುಭಾಂಶು. ಇರಾನ್ ವಿರುದ್ಧ ಕಾಲು ಕೆರೆದ ದೊಡ್ಡಣ್ಣ ಟ್ರಂಪ್ಗೆ ಮರ್ಮಾಘಾತ. ಇಸ್ರೇಲ್ ಇರಾನ್ ಕದನ ವಿರಾಮ ಟ್ರಂಪ್ ಹೇಳಿದ್ದು ಬರೀ ಸುಳ್ಳಂತೆ. ಇರಾನ್ನಲ್ಲಿ ಮೊಳಗಿದ ವಿಜಯೋತ್ಸವ ಆಚರಣೆ. ತುಮಕೂರು ಕಾಂಗ್ರೆಸ್ನಲ್ಲಿ ಭುಗಿಲೆದ್ದ ಸಚಿವ ಸ್ಥಾನದ ಫೈಟ್. ಕೆಎನ್ ರಾಜಣ್ಣ ಖಾತೆ ಮೇಲೆ ಟವೆಲ್ ಹಾಕಿದ ಶಾಸಕ ಷಡಾಕ್ಷರಿ. ಮಂತ್ರಿ ಸ್ಥಾನ ನನಗೆ ಬೇಕೇ ಬೇಕು ಎಂದು ತಿಪಟೂರು ಶಾಸಕರ ಪಟ್ಟು. ಡಿಸಿಎಂ ಡಿಕೆ ಶಿವಕುಮಾರ್ ಮನೆಗೆ ಕೈ ಶಾಸಕರ ದಂಡು. ಶಾಸಕರ ಅಸಮಾಧಾನದ ಬೆನ್ನಲ್ಲೇ ಡಿಕೆ ಮನೆಯಲ್ಲಿ ಗುಪ್ತ್ ಗುಪ್ತ್ ಮೀಟಿಂಗ್. ಅತ್ತ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರ ಜೊತೆ ಸಿಎಂ ಚರ್ಚೆ. ಪೊಲೀಸರ ಜೊತೆ ಮಾಲೂರು ಕೈ ಶಾಸಕರ ಡಿಶುಮ್ ಡಿಶುಮ್. ಏಯ್ ನಿಂಗ್ ನಾಚಿಕೆ ಆಗಲ್ವಾ ಎಂದು ನಂಜೇಗೌಡ ದರ್ಪ. ಪೊಲೀಸರು ಹಾಗೂ ಶಾಸಕರ ಬೆಂಬಲಿಗರ ಮಧ್ಯೆ ವಾಗ್ವಾದ.